ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ಇದನ್ನ ಕಡಲೆಬೇಳೆ ಕೋಸಂಬರಿ ಅಂತಾರ್ರಿ. ಅದು ಯಾವ ರೀತಿ ಮಾಡೋದು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಏನಂತಾರ್ರಿ ಸಬ್ಸ್ಕ್ರೈಬ್ ಆಗ್ಬೇಕ್ರಿ. ಬರ್ರಿ ಸ್ನೇಹಿತರೆ, ಕಡಲೆಬೇಳೆ ಕೋಸಂಬರಿ ವಿಡಿಯೋನ ವೀಕ್ಷಣೆ ಮಾಡೋಣ ಅಂತ ಬನ್ನಿ ಸ್ನೇಹಿತರೆ. ಈಗ ನೋಡ್ರಿಗ, ಇದನ್ನ ಕಡಲೆಬೇಳೆ ಕೋಸಂಬರಿ ಮಾಡ್ಕೊಳಕ ಬಿಸಿನೀರೊಳಗೆ ಕಡಲೆಬೇಳೆಗಳನ್ನ ಈ ರೀತಿ ಒಂದು ತಾಸು ಮುಂಚಿತವಾಗಿ ನೆನೆ ಇಟ್ಟೇನ್ರಿ. ಈಗ ಏನೈತ್ರಲ್ಲ, ಇದನ್ನ ಇದ್ರ ಹಾಕೊಂಡು ಸೋಸ್ಕೊತೀನಿ ರೀ. ಇದು ಜಾಲಿಗೆ ಅಂತಾರ್ರಿ, ಜಾಲಿಗೆ ಒಳಗೆ ಹಾಕೊಂಡು ನೀರೆಲ್ಲ ಇದು ಮಾಡ್ಕೊತೀನಿ, ಸೋಸ್ಕೊತೀನಿ ರೀ. ಈಗ ನೋಡ್ರಿ, ಇದನ್ನೈತ್ರಲ್ಲ ಕೈ ಇದು ಪೂರ್ತಿ ಕಡಲೆ ಬೇಳೆ ಎಲ್ಲ ಇದು ಮಾಡೀನಿ. ಈಗ ಏನಂತಾರೆ ಸಾನ್ಸ್ಕೊಂಡಿನ್ರಿ, ನೀರು ನೀರೆಲ್ಲ ತೆಗ್ದೀನಿ ನೋಡ್ರಿ. ಇದು ಏನಂತ ಕೆಳಗಡೆ ಇದನ್ನೈತ್ರಲ್ಲ ಸ್ನೇಹಿತರೆ, ಚಪಾತಿ ಜೊತೆ ಮತ್ತು ಜೋಳ ರೊಟ್ಟಿ ಜೊತೆ ಮತ್ತು ಹೋಳ್ಗೆ ಜೊತೆ ಹುಗ್ಗಿ ಜೊತೆ ಎಲ್ಲದಕ್ಕೂ ಒಳ್ಳೆ ಏನಂತ ಕಾಂಬಿನೇಷನ್ ರೀ. ಪಕ್ಕದಾಗ ಬಾಜುಕ್ ಇಟ್ಕೊಂಡು ಇದನ್ನ ಏನು ಬ್ಯಾಡ್ಸ್ರಿ, ಏನು ಟೇಸ್ಟ್ ಅಂತೀರಿ. ಹುಗ್ಗಿ ಅದು ಹುಗ್ಗಿ ಆಗಲಿ ಹೋಳ್ಗೆ ಆಗಲಿ ಭಾರಿ ಟೇಸ್ಟ್ ರೀ. ಈಗ ನೋಡ್ರಿ, ಇದನ್ನೈತಿ ಮಿಕ್ಸರ್ ಕಚ್ಕೋತೇನೆ ರೀ. ಮಿಕ್ಸರ್ ಕಚ್ಕೊಂಡು ಸಣ್ಣಗೆ ಗೇರ್ ಕಚ್ಕೋತೀನಿ. ಅದಕ್ಕಿಂತ ಮುಂಚೆ ನೋಡ್ರಿ, ಸ್ವಲ್ಪ ಹಸಿ ಮೆಣಸಿನ್ಕಾಯಿ ತರ್ರಿ, ಸಣ್ಣಗೆ ಉಳ್ಕೊಂಡಿನಿ ರೀ ಟೈಪ್ ರೀ. ಒಂದು ಅಥವಾ ಎರಡು ಮೆಣಸಿನ್ಕಾಯಿ ತೊಗೊಂಡ್ರಿ, ಎರಡು ಮೂರು ಮೆಣಸಿನ್ಕಾಯಿ ತೊಳೆದ್ರಿ. ನಮ್ಗೆ ಎಷ್ಟು ಖಾರ ಬೇಕು ಅಟ್ಟ ತೊಳೆದ್ರಿ, ಅಟ್ಟ ತೊಳೆದ್ರಿ. ಈಗ ಹಾಕೋತೀನಿ ನೋಡ್ರಿ ಮೆಣಸಿನ್ಕಾಯಿ. ಮತ್ತು ಒಂದು ಸ್ವಲ್ಪ ಕೋತ ಇದನ್ನ ರೀ, ಏನಂತಾರೆ ಕರಿಬೇವು ರೀ, ಒಂದು ಸ್ವಲ್ಪ ಕರಿಬೇವು ತೊಗೊಂಡ್ರಿ, ಅದು ಹಾಕೋತೀನಿ.
ಕರಿಬೇವು.
ಸ್ವಲ್ಪ ಜೀರಿಗೆ ಹಾಕೋತೇನೆ ರೀ. ಇಷ್ಟು ಸ್ವಲ್ಪ ಎಟ್ ಬೇಕಟ್ಟ ಜೀರಿಗೆ ಹಾಕೋದ್ರಿ, ಭಾಳ ಹಾಕಂಗಿಲ್ಲ ರೀ. ಇದನ್ನೀಗ ಮಿಕ್ಸರ್ ಕಚ್ಕೋತೀನಿ ರೀ. ಮಿಕ್ಸರ್ ಕಚ್ಕೊಂಡು ಗಿರ್ರ ನೆನ್ಸ್ಕೊಂಡ್ ಬರ್ತೀನಿ ಸ್ನೇಹಿತರೆ. ಈಗ ಹಾಂ ಇಲ್ಲಿ ನೋಡ್ರಿ, ಈಗ ಪೂರ್ತಿ ನೋಡ್ರಿ ಯಾವ ರೀತಿ ಮಾಡ್ಕೊಂಡ್ರಿ ಈ ರೀತಿ ರೀ. ಇದು ಪೂರ್ತಿ ಸಣ್ಣ ಆಗ್ಬಾರ್ದು ರೀ, ಅವಳಿ ಚೋಲಿ ಅಂತಾರಲ್ರಿ, ಅವಳಿ ಚೋಲಿ ಟೈಪ್ ನಮ್ಮ ಉತ್ತರ ಕನ್ನಡ ಭಾಷೆದಾಗ ಅವಳಿ ಚೋಲಿ ಅಂತಾರ್ರಿ, ಆ ಕಡೆ ಏನಂತಾರೆ ಗೊತ್ತಿಲ್ಲ. ಈ ರೀತಿ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಇರ್ಬೇಕ್ರಿ. ಹಿಂಗಿದ್ರೆ ಬಾಯಾಗ ಒಂದು ಸ್ವಲ್ಪ ಏನಂತಾರೆ ಟೇಸ್ಟ್ ಅನ್ಸತ್ತೆ ರೀ. ಈಗ ಇದನ್ನ ಏನು ಮಾಡ್ಕೊತೀನಿ ಅಂದ್ರೆ ಸ್ನೇಹಿತರೀಗ ಒಗ್ಗರಣೆ ಕೊಡೋಣ್ರಿ ಅದಕ್ಕೆ. ಇವು ಏನೇ ಮಾಡಿದ್ರು ಒಗ್ಗರಣೆ ಬೇಕ್ರಿ. ಒಗ್ಗರಣೆ ಇದ್ರನ ಏನಂತಾರೆ ಭಾರಿ ಟೇಸ್ಟ್ ರೀ. ಈಗ ಒಗ್ಗರಣೆ ಒಗ್ಗರಣೆ ತಯಾರು ಮಾಡ್ಕೊಂಡ್ರಿ, ಒಗ್ಗರಣೆ ಕೊಡೋಣ್ರಿ. ಈಗ ನೋಡ್ರಿ, ಒಂದು ಎರಡು ಚಮಚದಷ್ಟು ಟೀ ಸ್ಪೂನಷ್ಟು ಎಣ್ಣೆ ಹಾಕೋತೇನೆ ರೀ. ಅಡಿಗೆ ಎಣ್ಣೆ ರೀ. ಅಡಿಗೆ ಎಣ್ಣೆ ಒಂದು ಸ್ವಲ್ಪ ಕಾಯಿಲ್ರಿ, ಒಂದು ಸ್ವಲ್ಪ ಅಡಿಗೆ ಎಣ್ಣೆ ಹಾಕೋತೇನೆ ರೀ. ಅಡಿಗೆ ಎಣ್ಣೆ ಸ್ವಲ್ಪ ಕಾಯಿಲ್ರಿ. ಅಡಿಗೆ ಎಣ್ಣೆ ಅಂತೀರಿ ಒಂದು ಒಂದು ಸ್ವಲ್ಪ ಕಾದ ಬಳಿಕ ಒಗ್ಗರಣೆ ಕೊಡ್ತೇನೆ ರೀ. ಎಣ್ಣೆ ಕಾಲಿತ್ರಿ ಈಗ ಒಗ್ಗರಣೆಗೆ ಸಾಸಿವೆ ಹಾಕೋತೇನೆ ನೋಡ್ರಿ. ಒಗ್ಗರಣೆ ನೋಡ್ರಿ ಚಟಪಟ ಚಟಪಟ ಅನ್ನತ್ರಿ. ಒಂದು ಎರಡು ಸ್ಪೂನ್ ಅಷ್ಟು ನಾವು ಏನಂತಾರೆ ಸಾಸಿವೆ ಹಾಕೊಳ್ಳೋದ್ರಿ. ಸಾಸಿವೆ ಹಾಕೊಂಡ್ಬೇಕಾ ಜೀರಿಗೆ ಹಾಕೋತೀನಿ ನೋಡ್ರಿ. ಈಗ ಸಾಸಿವೆ ಜೀರಿಗೆ ಹಾಕೋತೀನಿ ರೀ. ಈಗ ಒಗ್ಗರಣೆ ತಯಾರಾಗತ್ತೆ ರೀ. ಉಳ್ಳಾಗಡ್ಡಿ ಹಾಕೋತೀನಿ ರೀ, ಈರುಳ್ಳಿ ರೀ. ಈರುಳ್ಳಿ ಅಂತ ಫ್ರೈ ಮಾಡ್ಕೋತೀನಿ ರೀ ಎಣ್ಣೆ ಒಳಗೆ.
ಸ್ವಲ್ಪ ಬರ್ಸನ್ ಯಾವಾಗಲೂ ಸಣ್ಣ ಇಟ್ಕೋಬೇಕ್ರಿ ಸರ್ ಇವರ ಸ್ನೇಹಿತರೆ. ಒಗ್ಗರಣೆ ಕೊಡೋ ಮುಂದೆ ಯಾಕೆ ಬರ್ಸನ್ ಸಣ್ಣ ಇಡೋದಂದ್ರೆ ಇಲ್ಲ ಒಂದು ಸ್ವಲ್ಪ ಹೊತ್ತವ್ರಿ, ಅದ್ರ ಸಂಬಂಧ ಐತಿ ಬರ್ಸನ್ ಸಣ್ಣ ಇಟ್ಕೊಂಡು ಈ ರೀತಿ ಒಗ್ಗರಣೆ ಕೊಡ್ಕೋಬೇಕ್ರಿ. ಸ್ವಲ್ಪ ಈರುಳ್ಳಿ ಏನೈತ್ರಲ್ಲ ಕೆಂಪಗೆ ಆಗ್ಬೇಕ್ರಿ, ಉಳ್ಳಾಗಡ್ಡಿ ಏನೈತ್ರಲ್ಲ ಕೆಂಪಗೆ ಆಗ್ಬೇಕ್ರಿ ಒಗ್ಗರಣೆ ಒಳಗೆ. ಅವಾಗ ಏನೈತಿ ಸ್ವಲ್ಪ ಬಾಯಾಗ ಒಂದು ಸ್ವಲ್ಪ ಒಂದು ರೀತಿ ಒಂದು ಒಂದು ರೀತಿ ಇದು ಬರುತ್ತೆ ರೀ, ಏನಂದ್ರೆ ಟೇಸ್ಟ್ ಬರುತ್ತೆ ರೀ. ಈಗ ನೋಡ್ರಿ ಈಗ ಮಾಡ್ಕೊಳಕತ್ತೀನಿ ಈಗ. ಇದು ರೀ ಕಡಲೆಬೇಳೆ ಕೋಸಂಬರಿ ರೀ, ಎಲ್ಲದಕ್ಕೂ ಒಳ್ಳೆ ಒಳ್ಳೆ ಕಾಂಬಿನೇಷನ್ ರೀ. ಈಗ ನೋಡ್ರಿ ಬ್ಯಾಡಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಐತ್ರಿ, ಮತ್ತು ಇದನ್ನ ರೀ ಹಸಿ ಶುಂಠಿ ರೀ, ಹಸಿ ಶುಂಠಿ ಪೇ ಪೇಸ್ಟ್ ರೀ ಚೆನ್ನಾಗಿ ಹರ್ಚ್ಕೊಂಡಿವಿ. ಮತ್ತು ಇಲ್ಲಿ ನೋಡ್ರಿ ಈಗ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಅಂತ ಅದನ್ನು ಒಂದು ಎರಡು ಬೆಳ್ಳುಳ್ಳಿ ತೊಗೊಂಡು ಅದನ್ನು ಚೆನ್ನಾಗಿ ಹಚ್ಕೊಂಡ್ರಿ. ಒಂದು ಸ್ವಲ್ಪ ಇದನ್ನ ಇದು ಇದನ್ನ ನೋಡ್ರಿ ಕರಿಬೇವು ಐತ್ರಿ. ಈಗ ನೋಡ್ರಿ ಮೂರು ಇದನ್ನ ಒಟ್ಟು ಹಾಕೋತೇನೆ ರೀ. ಈಗ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೇನೆ ರೀ, ಮತ್ತೆ ಈಗ ಚಂದ ಫ್ರೈ ಮಾಡ್ಕೋತೀನಿ ರೀ. ಈಗ ಬರ್ಸನ್ ಒಂದು ಸ್ವಲ್ಪ ಏನ್ರ ಸಣ್ಣ ಇಟ್ಕೊಂಡ್ರೇನ್ರಿ ಬರ್ಸನ್ ಬ್ಯಾಡಿ ಮೆಣಸಿನ್ಕಾಯಿ ಇದ್ರನ ಚಂದ ರೀ ಇದಕ್ಕೆ. ಈಗ ನೋಡ್ರಿ ಸ್ನೇಹಿತರೆ, ಈಗ ಪೂರ್ತಿ ಫ್ರೈ ಆಗೈತ್ರಿ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ, ಒಂದು ಎರಡು ಟೀ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕೋದ್ರಿ. ಅರ್ಶಿನ ಪುಡಿ ಹಾಕೋದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಹಾಂ ರೀ, ಮತ್ತು ಸ್ವಲ್ಪ ಹಿಂಗ ಹಿಂಗಿದ್ರನ ಅಡ್ಗಿಗೆ ಅಂತ ಚಂದ ರೀ. ಹಿಂಗೆ ಯಾವಳು ಅಡ್ಗಿಗೆ ಬೇ ಹಿಂಗೆ ಯಾವಳು ಇರ್ಬೇಕು ರೀ. ಹಿಂಗಿದ್ರೆ ಅಡುಗೆ ಚ ಎಂತ್ರ ಚಂದ ರೀ. ಈಗ ಮತ್ತೊಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಬರ್ಸನ ಸಣ್ಣ ಇಟ್ಕೊಂಡ್ರಿ, ಯಾಕೆ ಹೊತ್ತಬಾರ್ದತ್ತ ನೋಡ್ರಿ. ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ನಾವು ಎಷ್ಟು ಚಂದ ಫ್ರೈ ಮಾಡ್ಕೋತೀವಿ ಅಷ್ಟ ಕಡಲೆಬೇಳೆ ಕೋಸಂಬರಿ ಬಾಯಾಗ ಒಂದು ಸ್ವಲ್ಪ ಟೇಸ್ಟ್ ಆಕತ್ರಿ, ಮತ್ತು ಚಂದ ಆಕತ್ರಿ. ಇದು ಯಾವಾಗಲೂ ಹುಗ್ಗಿ ಜೊತೆ ಹೋಳಿಗೆ ಜೊತೆ ಭಾರಿ ಕಾಂಬಿನೇಷನ್. ಯಾವಕಂದ್ರೆ ಉತ್ತರ ಕನ್ನಡ ಭಾಗದಾಗ ಅಮಾಸಿ ಬರಲಿ ಹುಣ್ಣಿಮೆ ಬರಲಿ, ಅಮಾಸಿಗೆ ಏನೈತಿ ಹಬ್ಬ ಬರಲಿ ಏನು ಬರಲಿ, ಹೋಳಿ ಮಾಡ್ರ ಕಡ್ಲಿಬೇಳೆ ಉಸಿ ಇದು ಇದನ್ರಿ ಕಡ್ಲಿಬೇಳೆ ಕೋಸಂಬರಿ ಏನೈತಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಇರ್ತಾರೆ ರೀ. ಮತ್ತೆ ಹೇಳ್ರಿ ಪ್ರವಾಸಕ್ಕೆ ಹೋದ್ರ ಮತ್ತು ಬುತ್ತಿ ಕೊಟ್ಕೊಂಡು ಹೋದ್ರ ಈಗ ಏನಂತ ದಪಾಟಿ ಅಂತಾರ್ರಿ, ದಪಾತಿ ಜೊತೆ ಆದ್ರೂ ಇದು ಇದನ್ನ ಕಡ್ಲಿಬೇಳೆ ಅಂತೆಲ್ಲ ಕೋಸಂಬರಿ ಮಾಡ್ಕೊಂಡು ಹೋಗಿರ್ತಾರೆ ರೀ. ಭಾರಿ ಟೇಸ್ಟ್ ರೀ, ಒಳ್ಳೆ ಕಾಂಬಿನೇಷನ್ ರೀ. ಬಾಯಾಗ ಮಸ್ತ್ ಮಸ್ತ್ ಅಂತೈತ್ರಿ. ತಿಂದೋರು ಮತ್ತೆ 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 ಯಪ್ಪ ಬೇಕ್ರಿ ಬೇಕ್ರಿ ಅಂತಾರೆ. ಆ ರೀತಿ ಇದು ಬರ್ತಾರೆ. ಇದು ಯಾಕಂದ್ರೆ ಕೋಸಂಬರಿ ರೀ. ಈಗ ಚೆನ್ನಾಗಿ ಫ್ರೈ ಆಗತ್ರಿ. ಈಗ ಮುಂದಿನ ಸ್ಟೆಪ್ ಹೇಳ್ತೇನೆ ರೀ ಏನತ್ತ. ಈಗ ನೋಡಿ ಸ್ನೇಹಿತರೆ, ಈಗ ಬರ್ಸೆನ ಆರಿಸ್ಕೊಂಡ್ರಿ. ಈ ಪೂರ್ತಿ ಉಳ್ಳಾಗಡ್ಡಿ, ಈರುಳ್ಳಿ ಮತ್ತು ಬ್ಯಾಡಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಎಲ್ಲ ಹತ್ರ ಪೂರ್ತಿ ಚೆನ್ನಾಗಿ ಫ್ರೈ ಆಗೈತ್ರಿ. ಈಗ ಈಗ ಏನೈತ್ರಲ್ಲ ಮಿಕ್ಸರ್ ಕಚ್ಕೊಂಬಂದಿನ್ರಲ್ಲ, ಅವಳಿ ಚೌಳಿ ಅಂತಾರೆ ಇದಕ್ಕೆ ರೀ, ಕಡ್ಲಿ ಬೇಳೆ ರೀ. ಅದು ಮಿಕ್ಸರ್ ಕಚ್ಕೊಂಬಂದಿನ್ರಿ. ಈಗ ಇದ್ರ ಹಾಕೋದ್ರಿ. ಈಗ ಇನ್ನೊಂದು ರೀತಿ ಹೇಳ್ಬೇಕಂದ್ರೆ ಸ್ನೇಹಿತರೆ, ಇದು ಹಾಕೋಕ್ಕಿಂತ ಮುಂಚೆ ಅದು ಬರ್ಸನ ಹತ್ರ ಬಂದ್ ಮಾಡ್ಕೋಬೇಕ್ರಿ. ಬರ್ಸನ್ ಬಂದ್ ಮಾಡಿ ಅದು ಪೂರ್ತಿ ಫ್ರೈ ಆಗಿರ್ತೈತಲ್ಲ, ಅದ್ರಾಗ ಈ ರೀತಿ ಹಾಕೋಬೇಕ್ರಿ. ಹಿಂಗಿರತ್ತಲ್ಲ, ಇವು ಪೂರ ಹಾಕೋಬೇಕ್ರಿ. ಅದನ್ನ ಈಗ ಸಂಪೂರ್ಣ ಹಾಕೋತೇನ್ರಿ. ಈಗ ಈಗ ನೋಡ್ರಿ ಇದನ್ನ ಪೂರ್ತಿ ಮಿಕ್ಸ್ ಮಾಡ್ಕೋತೀನಿ ರೀ ಚಂದಾಗಿ ರೀ. ಸಂಪೂರ್ಣ ತಯಾರಾಗೈತ್ರಿ. ಈಗ ನೋಡ್ರಿ, ಈಗ ಕಡಲೆಬೇಳೆ ಕೋಸಂಬರಿ ರೀ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡಿನಿ ರೀ.
ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಬೇಕ್ರಿ. ಆಗಲೇ ಕೊತ್ತಂಬರಿ ಹಾಕೊಂಡಿದ್ದಿಲ್ಲ. ಈಗ ಒಂದು ಸ್ವಲ್ಪ ನೋಡ್ರಿ, ಇದು ಕೊಬ್ಬರಿ ರೀ, ಎರಚಿದ ಕೊಬ್ಬರಿ ರೀ, ತುರಿದ ಕೊಬ್ಬರಿ ಅಂತಾರೆ ಇದನ್ನ ರೀ. ಇದನ್ನು ಕೂಡ ಹಾಕೊಂಡಿನ್ರಿ ಈಗ ಮ್ಯಾಗಡೆ ರೀ. ಯಾಕಂದ್ರೆ ಇವು ಒಳಗೆ ಇದ್ರೆ ಒಂದು ಸ್ವಲ್ಪ ಟೇಸ್ಟ್ ಆಕತ್ರಿ. ಈಗ ನೋಡ್ರಿ, ಚೆನ್ನಾಗಿ ಒಗ್ಗರಣೆ ಒಳಗೆ ಈ ಟೈಪ್ ಇದನ್ನ ಹತ್ರಲ್ಲ ಕಡಲೆಬೇಳೆ ರೀ, ಅವಳ ಚೋಳ ಅದು ಪೂರ್ತಿ ಕಂಪ್ಲೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಎಷ್ಟು ಮಿಕ್ಸ್ ಆಕತಿ ಅಟ್ಟು ಚಂದ ಆಕತ್ರಿ. ಈಗ ಈಗ ಬರ್ಸನ್ನೆಲ್ಲ ಬಂದ್ ಮಾಡಿ ಕೆಳಗೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಯಾವಾಗಲೂ ಸ್ನೇಹಿತರೆ ಹೇಳ್ತೀನಿ ನಾನು ನಿಮ್ಗೆ, ಇದು ಮಾಡೋ ಮುಂದೆ ಒಗ್ಗರಣೆ ಕೊಟ್ಟ ಬಳಿಕ ಬರ್ಸನ್ ಚಾಲು ಇಟ್ಕೊಂಡು ಬಿಸಿ ಇದ್ರಾಗ ಹಾಕಿ ಮಾಡಕ್ಕೆ ಹೋಗ್ಬೇಡ್ರಿ, ಫೇಲ್ ಆಕತ್ತಿರೋದು. ಈ ರೀತಿ ಹೊರಗಡೆ ಇಟ್ಕೊಂಡು ಚಂದಾಗಿ ಮಿಕ್ಸ್ ಮಾಡ್ಕೊಳ್ತಿರಿ ಅದನ್ನು. ಅಂದಾಗ ಏನೈತಿ ಯಶಸ್ವಿ ಆಕತ್ರಿ, ಸಕ್ಸಸ್ಫುಲ್ ಆಕತ್ರಿ. ಇದು ಇದು ಎಂತ ರೆಸಿಪಿ ರೀ. ಈಗ ಇದನ್ನ ಎಂತ ಸರ್ವ್ ಮಾಡ್ತೇನೆ ರೀ ನೋಡಿ ಸ್ನೇಹಿತರೆ. ಈಗ ಬಟ್ಟಲಕ್ಕ ಇದಕ್ಕೆ ಪಾತ್ರೆ ಇದಕ್ಕೆ ರೀ ಡಿಸೈನ್ ಪಾತ್ರೆ ಐತ್ರಿ ಅದ ನೋಡ್ರಿ. ಈ ರೀತಿ ಸರ್ವ್ ಮಾಡ್ಕೊಳತ್ತೀನಿ. ಒಳ್ಳೆ ಒಳ್ಳೆ ಕಾಂಬಿನೇಷನ್ ರೀ. ಹೋಳ್ಗೆ ಮಾಡಿದ್ರಂದ್ರೆ ಹುಗ್ಗಿ ಮಾಡ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಮಾಡಲೇಬೇಕ್ರಿ ನೀವು. ಮಾಡಿದ್ರನ ಚಂದ ರೀ. ಬಾಯಾಗ ಎಲ್ಲ ಟೇಸ್ಟ್ ಹತ್ಬೇಕಾರ ರೀ. ಕಡ್ಲಿಬೇಳೆ ಉಸ್ಲಿ ಬಾಜು ಕಟ್ಕೊಂಡು ತಿಂದ್ರೆ ಏನಂತೀರಿ ನೀವು, ಭಾರಿ ಭಾರಿ ರೀ. ನೋಡ್ರಿ ಯಾವ ರೀತಿ ಸರ್ವ್ ಮಾಡ್ಕೊಳತ್ತೀನಿ ನಾನು. ಹ್ಞೂ ಇದೇ ರೀತಿ ನೀವು ಏನೈತ್ರಲ್ಲ ಕಡ್ಲಿಬೇಳೆ ಉಸಿ ಉಸಿಲು ಏನೈತ್ರಲ್ಲ, ಈ ಕಡ್ಲಿಬೇಳೆ ಏನಂತರ kosambari ಇರ್ತಲ್ಲ, ಇದೇ ಟೈಪ್ ಮಾಡ್ಕೋಬೇಕ್ರಿ. ಮಾಡ್ಕೊಂಡ್ರನ ಎಂತ್ರ ಚಂದ ಆಕತ್ರಿ. ಈಗ ನೋಡ್ರಿ ಬ್ಯಾಡ ಮೆಣಸಿನ್ಕಾಯಿ ಅದು ಮ್ಯಾಗಡೆ ಎಷ್ಟು ಚಂದ ಬಂದೈತಿ, ಮ್ಯಾಗಡೆ ಹಾಕೊಂಡಿನ್ರಲ್ಲ. ಈಗ ಪಾತ್ರೆಗ ಸರ್ವ್ ಮಾಡ್ಕೊಂಡ್ರಿ. ಹಾಂ, ಈಗ ನೋಡ್ರಿ ಮ್ಯಾಗಡೆ ಒಂದು ಸ್ವಲ್ಪ ಕೊಬ್ಬರಿ ಹಾಕೋತೀನಿ ರೀ. ಡಿಸೈನ್ ಚಂದ ಫ ಸ್ವಲ್ಪ ಫ್ಯಾಷನ್ ಫ್ಯಾಷನ್ ಅಂತಾರಲ್ರಿ. ಯಾವುದೇ ಮಾಡ್ರೆ ಅಲಂಕಾರ ಮುಖ್ಯ ರೀ. ಯಾವಾಗಲೂ ಯಾವುದೇ ಮಾಡ್ರೆ ಅಲಂಕಾರ ಮುಖ್ಯ ರೀ. ಅದಕ್ಕೆ ಮ್ಯಾಗಡೆ ಒಂದು ಸ್ವಲ್ಪ ಒಂದು ಸ್ವಲ್ಪ ತುರಿದ ಕೊಬ್ಬರಿ ಹಾಕೊಂಡಿನ್ರಿ, ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಹಾಕೊಂಡಿನ್ರಿ. ಸ್ನೇಹಿತರೆ ಈಗ ನೋಡ್ರಿ kadale bele kosambari ಸಂಪೂರ್ಣ ತಯಾರಾಗೈತ್ರಿ. ಈ ಪಾತ್ರೆ ಹಾಕೊಂಡು ಸರ್ವ್ ಮಾಡ್ಕೊಂಡು ಇಟ್ಕೊಂಡು ನೋಡ್ರಿ ಯಾವ ರೀತಿ ಕಾಣಿಸ್ತಾ ಇದೆ kadale bele kosambari. ಸ್ನೇಹಿತರೆ ನೋಡ್ರಿ ಪೂರ್ತಿಯಾಗಿ ಇದೇ ರೀತಿಯಾಗಿ ನೀವು ಅಂತ ಮನೆಯಲ್ಲಿ ಮಾಡಿ ಸ್ನೇಹಿತರೆ. ಉತ್ತರ ಕರ್ನಾಟಕ ಪದ್ಧತಿಯೊಳಗೆ ನಾನು ನಿಮ್ಗೆ kadale bele kosambari ಮಾಡೋದನ್ನು ನಿಮ್ಗೆ ನಾನು ನಿಮ್ಗೆ ತೋರಿಸೀನಿ. ಈಗ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ ನೀವು ಹೊಸದಾಗಿ ಬಂದಿದ್ರೆ ಏನು ಮಾಡ್ಬೇಕ್ರಿ, ಸಬ್ಸ್ಕ್ರೈಬ್ ಆಗ್ಬೇಕ್ರಿ. ಆ ಸ್ನೇಹಿತರೆ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ನಾ ಬರ್ತೀನಂತ ಹೃದಯಪೂರ್ವಕ ಧನ್ಯವಾದಗಳು.